ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ರಾವಣನು ತನ್ನನ್ನು ವರಿಸುವಂತೆ ಸೀತಾದೇವಿಯನ್ನು ಪ್ರಾರ್ಥಿಸಿದ್ದು ಎಂಬ ಇಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ರಾವಣನು ತಪಸ್ವಿನಿಯಾಗಿ ಶೋಕಪಡುತ್ತಿದ್ದ ಸೀತಾದೇವಿಯನ್ನು ನೋಡಿ ಮಧುರ ವಚನಗಳಿಂದ ಈ ಪ್ರಕಾರ ಹೇಳಿದನು. ಹೇ ಸುಂದರಿ ಸೀತೆ, ನೀನು ನನ್ನನ್ನು ಕಂಡು ಭಯಪಟ್ಟು ಶರೀರವನ್ನು ಕೊಂಕಿಸಿಕೊಂಡು ಸಂಕೋಚ ಪಡುವುದೇಕೆ? ನಿನ್ನನ್ನು ನೋಡಿ ನಾನು ಮೋಹಗೊಂಡಿದ್ದೇನೆ. ನೀನು ಸರ್ವಜನ ಮನೋಹರೆ, ಸರ್ವಥಾ ಭಯಪಡಬೇಡ. ನೀನು ಹೆದರುವುದಕ್ಕೆ ಇಲ್ಲಿ ಯಾವ ಮನುಷ್ಯರಾಗಲಿ ಕ್ರೂರಿಗಳಾದ ರಾಕ್ಷಸರಾಗಲಿ ಇಲ್ಲ. ನಾನೇನು ಅಧರ್ಮಿಯಲ್ಲ. ಪರಸ್ತ್ರೀಯರನ್ನು ಅಪಹರಿಸುವುದು, ಬಲಾತ್ಕಾರದಿಂದ ಅನುಭವಿಸುವುದು ರಾಕ್ಷಸರಾದ ನಮ್ಮ ಧರ್ಮ. ಆದರೂ ಸೀತೆ, ನಾನು ನಿನ್ನನ್ನು ಬಲಾತ್ಕರಿಸುವುದಿಲ್ಲ. ನಿನಗೆ ನನ್ನಲ್ಲಿ ಅಭಿಲಾಷೆಯುಂಟಾಗುವವರೆಗೂ ನಾನು ನಿನ್ನನ್ನು ಮುಟ್ಟುವುದಿಲ್ಲ. ನೀನು ನನ್ನಲ್ಲಿ ನಂಬಿಕೆಯನ್ನಿಟ್ಟು ಮನ್ನಣೆಯಿಂದ ನಡೆದುಕೋ. ನೀನು ರಾಮನ ವಿರಹಕ್ಕಾಗಿ ಶೋಕಿಸುತ್ತಾ ಒಂಟಿ ಜಡೆಯುಳ್ಳವಳಾಗಿ ಮಲಿನ ವಸ್ತ್ರವನ್ನು ಧರಿಸಿ ನೆಲದ ಮೇಲೆ ಮಲಗುವುದು ಯುಕ್ತವಲ್ಲ. ನಾನಾ ವಿಧವಾದ ವಸ್ತ್ರಗಳನ್ನುಟ್ಟು ದಿವ್ಯಾಭರಣ ಭೂಷಿತೆಯಾಗಿ ದಿವ್ಯ ಗಂಧಾನುಲೇಪನಗಳನ್ನು ಮಾಡಿಕೊಂಡು ದಿವ್ಯ ಪುಷ್ಪಗಳನ್ನು ಮುಡಿದುಕೊಂಡು ರತ್ನಮಯವಾದ ಪಲ್ಲಕ್ಕಿಯ ಮೇಲೆ ಸಂಚರಿಸುತ್ತಾ ಸುಪ್ಪತ್ತಿಗೆಯ ಮೇಲೆ ಮಲಗಿಕೊಂಡು ವೀಣೆ, ಸ್ವರ, ಮದ್ದಳ, ಗೀತಾದಿ ಧ್ವನಿಗಳನ್ನು ಕೇಳುತ್ತಾ ಆನಂದವಾಗಿ ಇರಬೇಕಾದ ಸ್ತ್ರೀರತ್ನವಾಗಿರದೆ ಹೀಗೆ ಕಾರ್ಪಣ್ಯದಿಂದ ಇರಬಹುದೇ? ಈ ಬುದ್ಧಿಯನ್ನು ಬಿಡು. ನನ್ನ ಸಮೀಪಕ್ಕೆ ಬಂದ ಬಳಿಕ ಹೀಗೆ ಅಲಂಕಾರ ಮಾಡಿಕೊಳ್ಳದಿರುವುದು ಸರಿಯಲ್ಲ. ನದಿಯಲ್ಲಿ ಹರಿದು ಹೋದ ನೀರು ತಿರುಗಿ ಬಾರದಂತೆ ನಿನ್ನ ಯೌವನವು ಕಳೆದರೆ ಬರಲಾರದು. ಪೂರ್ವದಲ್ಲಿ ಬ್ರಹ್ಮದೇವನು ರೂಪವತಿಯರಾದ ಸ್ತ್ರೀಯರನ್ನು ನಿರ್ಮಿಸಿ ಬೇಸತ್ತು ಕಡೆಗೆ ನಿನ್ನ ಸ್ವರೂಪವನ್ನು ನಿರ್ಮಿಸಿ ಸಂತೋಷಪಟ್ಟು ಇನ್ನು ಈ ಸ್ತ್ರೀಗಿಂತಲೂ ರೂಪವತಿಯಾದ ಸ್ತ್ರೀಯನ್ನು ನಿರ್ಮಿಸುವುದಕ್ಕೆ ಸಾಧ್ಯವಿಲ್ಲ ಎಂದು ಸ್ತ್ರೀ ರತ್ನಗಳನ್ನು ನಿರ್ಮಿಸುವುದನ್ನು ಸಾಕು ಮಾಡಿದನು. ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳಲ್ಲಿಯೂ ನಿನಗೆ ಸಮಾನಳಾದ ಸ್ತ್ರೀ ಇಲ್ಲ. ಸೌಂದರ್ಯಾತಿಶಯಗಳಿಂದ ಮೆರೆಯುವ ನಿನ್ನನ್ನು ಕಂಡು ಸಾಕ್ಷಾತ್ ಬ್ರಹ್ಮದೇವನಾದರೂ ಮೋಹಗೊಳ್ಳದಿರಲಾರನು. ಓ ಇಂದುಮುಖಿ, ನಿನ್ನ ಯಾವ ಯಾವ ಅವಯವದಲ್ಲಿ ನನ್ನ ದೃಷ್ಟಿ ಬೀಳುವುದು ಅದು ಅಲ್ಲಲ್ಲೇ ನೆಲೆಯಾಗಿ ನಿಂತು ಬಿಡುವುದು. ಆದ ಕಾರಣ ನಿನ್ನ ಅಜ್ಞಾನವನ್ನು ಬಿಟ್ಟು ನನ್ನನ್ನು ವರಿಸಿ ನನ್ನ ಸ್ತ್ರೀಯಾಗಿ ನನ್ನ ಸ್ತ್ರೀಯರೆಲ್ಲರಲ್ಲಿಯೂ ನೀನೇ ಪಟ್ಟದ ರಾಣಿಯಾಗು. ನಾನಾ ದಿಕ್ಕುಗಳನ್ನು ಜಯಿಸಿ ತಂದ ಸಕಲ ರತ್ನಗಳಿಗೂ ನೀನೇ ಒಡತಿಯಾಗು. ನಿನ್ನ ತಂದೆಯಾದ ಜನಕರಾಯನಿಗೆ ಅನೇಕ ರಾಜ್ಯ ವಸ್ತು ವಾಹನಗಳನ್ನು ಕೊಡುವೆನು. ಲೋಕದಲ್ಲಿ ನನಗೆ ಸಮಾನನಾದ ಬಲವಂತನಿಲ್ಲ. ನನ್ನ ಸಾಮರ್ಥ್ಯವನ್ನು ಕೇಳು. ಯುದ್ಧರಂಗಕ್ಕೆ ಹೋದೆನಾದರೆ ನನಗೆ ಎದುರಾಗಿ ನಿಂತು ಯುದ್ಧವನ್ನು ಮಾಡುವವನೇ ಇಲ್ಲ. ಇಂದ್ರಾದಿ ದೇವತೆಗಳೊಡನೆ ಯುದ್ಧವನ್ನು ಮಾಡಿ ಶತ್ರು ಸೇನೆಯೆಲ್ಲವನ್ನು ಮುರಿದೆನು. ನಿನಗೆ ಬೇಕಾದ ಭೂಷಣಗಳನ್ನು ಬೇಡಿಕೊ, ಏನನ್ನು ಬೇಡಿದರೂ ಕೊಡುವೆನು. ಅಲಂಕಾರ ಮಾಡಿಕೊಂಡು ಸ್ವೇಚ್ಛೆಯಾಗಿ ಭೋಗಗಳನ್ನು ಅನುಭವಿಸು, ಪಾನೀಯಗಳನ್ನು ಸೇವಿಸು. ನಿನ್ನ ಸಮಸ್ತ ಬಂಧುಗಳು ನನ್ನಿಂದ ಸತ್ಕಾರವನ್ನು ಪಡೆಯಲಿ. ನನ್ನ ಪದವಿಯನ್ನು, ಐಶ್ವರ್ಯವನ್ನು, ಕೀರ್ತಿಯನ್ನು ನೋಡು. ನಾರು ಮಡಿ ಉಡುವ ದುಸ್ಥಿತಿಯಲ್ಲಿರುವ ರಾಮನಿಂದ ನಿನಗಾಗುವ ಪ್ರಯೋಜನವೇನು? ಆತನ ಪರಾಕ್ರಮವು ಕುಂದಿತು, ಐಶ್ವರ್ಯವು ತೊಲಗಿ ವನವಾಸಿಯಾಗಿ ಭೂಶಯನ ಮಾಡಿಕೊಂಡಿರುವ ರಾಮನು ಜೀವಂತನಾಗಿದ್ದಾನೋ ಇಲ್ಲವೋ? ನೀನು ಆತನನ್ನು ಕಾಣುವುದು ಸಾಧ್ಯವಿಲ್ಲ. ಮನೋಹರವಾದ ಮುಗುಳು ನಗೆಯು, ಶೋಭನವಾದ ದಂತಗಳು, ರಮಣೀಯವಾದ ಕಣ್ಣುಗಳು ಉಳ್ಳ ಸೀತಾದೇವಿಯೇ, ಗರುಡನು ಸರ್ಪವನ್ನು ಸೆಳೆಯುವಂತೆ ನೀನು ನನ್ನ ಮನಸ್ಸನ್ನು ಸೆಳೆಯುತ್ತಿರುವೆ. ಮಲಿನವಾದ ಬಟ್ಟೆಯನ್ನುಟ್ಟು ಅಲಂಕಾರವಿಲ್ಲದಿರುವ ಸ್ಥಿತಿಯಲ್ಲೂ ನಿನ್ನನ್ನು ನೋಡಿದ ಮೇಲೆ ನನಗೆ ನನಗೆ ನನ್ನ ಸ್ತ್ರೀಯರಲ್ಲಿ ಇಚ್ಛೆಯೇ ತಪ್ಪಿ ಹೋಗಿದೆ. ನನ್ನ ಅಂತಃಪುರದಲ್ಲಿರುವ ಸ್ತ್ರೀಯರೆಲ್ಲರೂ ನೀನು ಹೇಳಿದ ಹಾಗೆ ಕೇಳಿಕೊಂಡಿರುವರು. ಅವರೆಲ್ಲರಿಗೂ ನೀನು ಯಜಮಾನಿಯಾಗಿರು. ಕುಬೇರನನ್ನು ಜಯಿಸಿ ತಂದ ಉತ್ತಮ ರತ್ನಗಳನ್ನು ನಿನಗೆ ಕೊಡುವೆನು. ರಾಮನು ತಪಸ್ಸಿನಿಂದಲಾದರೂ, ಬಲದಿಂದಲಾದರೂ, ಪರಾಕ್ರಮದಿಂದಲಾದರೂ, ತೇಜಸ್ಸಿನಿಂದಲಾದರೂ, ಕೀರ್ತಿಯಿಂದಲಾದರೂ ನನಗೆ ಸಮಾನನಾದವನಲ್ಲ. ಆದ ಕಾರಣ ನೀನು ನನ್ನಿಂದ ಸನ್ಮಾನವನ್ನು ಪಡೆದು ನಿನ್ನ ಬಂಧುಗಳನ್ನು ಸನ್ಮಾನ ಮಾಡು. ಪುಷ್ಪಿತವಾದ ಮರಗಳು, ಮನೋಹರವಾದ ಲತೆಗಳು ಇರುವ ಸಮುದ್ರ ತೀರದಲ್ಲಿ ಸರ್ವಾಭರಣ ಭೂಷಿತೆಯಾಗಿ ನನ್ನೊಡನೆ ರಮಿಸಿಕೊಂಡು ಸುಖದಲ್ಲಿರು ಎಂದು ಹೇಳಿದನು. ಸಾಮಾನ್ಯ ನಾರಿಯರಾದರೆ ಪುರುಷನ ಈ ಮನಮೋಹಕವಾದಂತಹ ಮೋಹಗೊಳಿಸುವಂತಹ ಮಾತುಗಳಿಗೆ ಮರುಳಾಗಿ ಬಿಡುತ್ತಿದ್ದರು. ಆದರೆ ಸೀತೆ ಜಗವೇ ಮೆಚ್ಚುವಂತಹ ಪತಿವ್ರತೆ, ಶ್ರೀರಾಮಚಂದ್ರನ ಏಕಮಾತ್ರ ಪತ್ನಿ, ಏಕಮಾತ್ರ ರಾಣಿ, ಪಟ್ಟದ ರಾಣಿ. ಆಕೆ ರಾವಣನ ಇಂತಹ ತುಚ್ಛ ಮಾತುಗಳಿಗೆ ಮರುಳಾಗಲು ಎಂದಿಗಾದರೂ ಸಾಧ್ಯವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.